Hi all, welcome back to my channel. ಇದು ಬಂದುಬಿಟ್ಟು ಸಂಡೇ ಬ್ಲಾಗ್ ಆಗಿರುತ್ತೆ. ಸಂಡೇ ಆಗಿರೋದ್ರಿಂದ ಹೊರಗಡೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ನೋಡಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ಅದು 12 ಓ ಕ್ಲಾಕಿಗೆ ಹೋದ್ವಿ. ನಮಗೆ 12 ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ಫಸ್ಟಿಗೇ ಈ ಥರ ಇರುತ್ತೆ. ಮತ್ತು ಇಲ್ಲಿ ಗಣೇಶ ದೇವಸ್ಥಾನ ಇದೆ. ಆಮೇಲೆ ಇದನ್ನು ಸ್ವಲ್ಪ ಅರ್ಧ ಸ್ಟೆಪ್ಸ್ ಹತ್ಕೊಂಡೋದ್ರೆ ಇಲ್ಲಿ ಹುತ್ತದ ಥರ ಮಾಡಿದ್ದಾರೆ ದೇವಸ್ಥಾನನ. ಆ ಥರ ನೋಡೋದಕ್ಕೆ ಹುತ್ತದ ಥರ ಇದೆ, ಹುತ್ತ ಏನಲ್ಲ ಅದು. ಅಲ್ಲಿ ಶಿವನ ದೇವಸ್ಥಾನ ಇದೆಯಂತೆ, ಅದರೊಳಗಡೆ ಶಿವ ಇದ್ದಾರಂತೆ. ಆಗ ಅದನ್ನು ಕ್ಲೋಸ್ ಮಾಡಿಬಿಟ್ರು ನಾವು ಹೋಗೋ ಅಷ್ಟರಲ್ಲಿ. ಹಾಗಾಗಿ ಅದನ್ನು ನೋಡೋದಕ್ಕೇನು ಆಗಲಿಲ್ಲ. ಮತ್ತು ಹಾಗೆ ಮೇಲೆ ಹೋದರೆ ಇನ್ನೂ ಮೇಲೆ ಒಂದು ದೇವಸ್ಥಾನ ಇದೆ, ಷಣ್ಮುಖ ದೇವಸ್ಥಾನ ಅಂದ್ಬಿಟ್ಟು ಮೇಲಕ್ಕೆ ಹೋದ್ವಿ. ನೋಡಿ, ಇಲ್ಲಿ ದೊಡ್ಡದೊಂದು ತ್ರಿಶೂಲ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡೋದಕ್ಕೆಲ್ಲ ವ್ಯೂವೆಲ್ಲ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇದು. ನೋಡಿ, ಇದೆ ಶೃಂಗಗಿರಿ ಷಣ್ಮುಖ ಸನ್ನಿಧಿ. ಒಳಗಡೆ ಹೋಗ್ಬಿಟ್ಟು ದೇವ್ರದ್ದೆಲ್ಲ ದರ್ಶನ ಮಾಡ್ಕೊಂಡ್ವಿ. ಅದು ಟೈಮ್ ಆಗಿತ್ತು, ಹಾಗಾಗಿ ಬೇಗ ಬೇಗ ಅವರು ಕ್ಲೋಸ್ ಮಾಡ್ತೀವಿ ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಮತ್ತು ಈ ಥರ ಎಲ್ಲ ಇಟ್ಟಿದ್ರು ದೇವಸ್ಥಾನ ಸುತ್ತ. ಆದರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡಲಿಲ್ಲ, ಮಾಡಬಾರ್ದು ಅಂತ ಹೇಳಿದ್ರು. ಹಾಗಾಗಿ ಸುಮ್ಮನೆ ಮಾಡಲಿಲ್ಲ. ನೋಡಿ, ಹೊರಗಡೆ ಇದು ನೈಸ್ ರೋಡಿಗೆ ಕಾಣಿಸುತ್ತೆ. ಹಾಗಾಗಿ ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೆ. ದೇವಸ್ಥಾನದಿಂದ ಬೇಗನೆ ಬಂದುಬಿಟ್ವಿ. ಮತ್ತು ಇಲ್ಲಿ ಕ್ರೇಜಿ ಪಾರ್ಕಲ್ಲಿ, RR ನಗರದಲ್ಲಿ ಕ್ರೇಜಿ ಪಾರ್ಕ್ ಅಂತ ಇದೆ, ಅದರಲ್ಲಿ ಬೀಗರೂಟ ಇತ್ತು, ಅಲ್ಲೋಗಿದ್ವಿ. ತುಂಬ ವೆರೈಟಿ ಮಾಡಿದರು. ಮಟನ್ನಲ್ಲಿ ಕಾಲು ಸೂಪು, ಬಿರಿಯಾನಿ, ಮತ್ತು ಮುದ್ದೆ, ಮಟನ್ ಸಾಂಬಾರು, ಚಿಲ್ಲಿ ಚಿಕನ್ನು, ಚಿಕನಲ್ಲೂ ತುಂಬ ವೆರೈಟಿ ಇತ್ತು. ಮತ್ತು ice cream, juice, fruit salads ತುಂಬಾ ಇತ್ತು. ನೋಡಿ, ಇದು ತುಂಬ ದೊಡ್ಡದಾಗೆ ಮಾಡಿದರು. ಜನನೂ ಅಷ್ಟೇ ತುಂಬಾ ಇದ್ದರು, ತುಂಬ ಜನ ಬಂದಿದ್ದರು. ಮತ್ತು ಊಟನೂ ಅಷ್ಟೇ ಚೆನ್ನಾಗಿತ್ತು. ಮತ್ತು ಸಂಡೇ ಆಗಿರೋದ್ರಿಂದ ರಿಷಿ ಒಂದು ಕ್ರಾಫ್ಟ್ ಮಾಡ್ತೀನಮ್ಮ ನಾನು ಅಂತ ಹೇಳ್ಬಿಟ್ಟು ಹೇಳ್ದ. ಅದನ್ನು ನೀನು ವಿಡಿಯೋ ಯೂಟ್ಯೂಬಲ್ಲಿ ನೀನು ವಿಡಿಯೋ ಹಾಕಬೇಕು, ಹಾಗಾದರೆ ಮಾಡ್ತೀನಿ ಅಂದ. ಸರಿ, ಅವ್ನ ಇಂಟ್ರೆಸ್ಟ್ ಯಾಕೆ ಹಾಳು ಮಾಡಬೇಕು ಅಂದ್ಬಿಟ್ಟು ಓಕೆ ಹಾಕ್ತೀನಿ ಅಂದ್ಬಿಟ್ಟು ಹೇಳ್ದೆ. ಅವನು ಮಾಡ್ತಾಯಿದ್ದಾನೆ. ಅದೇನೋ ಪೇಪರ್ ತೊಗೊಂಡು ಪೇಪರ್ ಕ್ರಾಫ್ಟ್ ಮಾಡ್ತಿದ್ದಾನೆ. ನೋಡೋಣ ಅದೇನು ಮಾಡ್ತಾನೆ ಅಂದ್ಬಿಟ್ಟು. ನೋಡಿ, ಮೌತಂತೆ ಅದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.